ಸರ್, ತಮ್ಮ ಪರಿಚಯ?
ನನ್ನ ಹೆಸರು ರಾಮಚಂದ್ರ ಡಿ ಎಸ್ ಅಂದ್ಬಿಟ್ಟು ರೇಷ್ಮೆ ವಿಸ್ತರಣಾಧಿಕಾರಿಯಾಗಿ ಕೆ ಆರ್ ನಗರ ತಾಂತ್ರಿಕ ಸೇವಾ ಕೇಂದ್ರದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇದು ನಮ್ಮ ಮೈಸೂರಿನ ಏನು ಎಕ್ಸಿಬಿಷನಲ್ಲಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ಮತ್ತು ಜಂಟಿ ನಿರ್ದೇಶಕರ ಆದೇಶದಂತೆ ನಾವು ಇಲ್ಲಿ ಒಂದು ಎಕ್ಸಿಬಿಷನನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನನ್ನು ಸಹ ಈ ಒಂದು ಸಂದರ್ಭದಲ್ಲಿ ನೀವು ವಿಸಿಟ್ ಕೊಟ್ಟಿದ್ದೀರಿ. ಈ ವಿಸಿಟ್ ಕೊಟ್ಟಂಥ ಸಂದರ್ಭದಲ್ಲಿ ನೀವು ಈ ರೇಷ್ಮೆ ಬಗ್ಗೆ ತಾವು ವಿಶ್ಲೇಷಣೆಯನ್ನು ಮಾಡಬೇಕು ಅಂದ್ಬಿಟ್ಟು ಕೇಳ್ಕೊಂಡಿದ್ದೀರಿ. ಹಾಗಾಗಿ ನಾನು ಸಹ ಈ ಒಂದು ವಿಶ್ಲೇಷಣೆಗೆ ಕೊಡಲಿಕ್ಕೆ ಆಸಕ್ತಿಯಿಂದ ನಾನು ವಿಶ್ಲೇಷಣೆಯನ್ನು ಕೊಡ್ತಾಯಿದ್ದೀನಿ. ಸಾಮಾನ್ಯವಾಗಿ ರೇಷ್ಮೆ ತುಂಬ ಲಾಭದಾಯಕವಾದಂಥ ಬೆಳೆ. ಇಡೀ ಕೃಷಿನಲ್ಲಿ ಹೋಲಿಸಿದಾಗ ಕೃಷಿ ಚಟುವಟಿಕೆಯಲ್ಲಿ ರೈತ ಪ್ರತಿಯೊಂದು ಕೃಷಿ ಚಟುವಟಿಕೆಯಲ್ಲಿ ಭತ್ತ, ರಾಗಿ ಮತ್ತು ಇತರೆ ಬೆಳೆಗಳನ್ನು ಬೆಳೀತಾನೆ. ಹಾಗೆ ಆರ್ಥಿಕ ಬೆಳೆಗಳಲ್ಲಿ ರೇಷ್ಮೆ ತುಂಬ ಲಾಭದಾಯಕವಾದಂಥ ಒಂದು ಬೆಳೆ. ಲಾಭದಾಯಕವಾದ ಬೆಳೆ ಅಂತಂತಂದರೆ ಅತಿ ಶೀಘ್ರದಲ್ಲಿ ದುಡ್ಡನ್ನು ತಂದುಕೊಡುವಂಥ ಬೆಳೆ ಅಂತಂದರೆ ನಮ್ಮ ರೇಷ್ಮೆ ಬೆಳೆ ಅಂತಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸಾಮಾನ್ಯವಾಗಿ ಇದರ ಒಂದು ಅವಧಿ ಹೇಗೆ ಅಂದರೆ ಹಿಪ್ಪನೇರಳೆ ತೋಟ ಮತ್ತು ಹುಳು ಸಾಕಾಣಿಕೆ ಅವಧಿ ಕೇವಲ ಎಪ್ಪತ್ತು ದಿನಗಳು. ಅಂದರೆ ಮೂವತ್ತೈದರಿಂದ ನಲವತ್ತೈದು ದಿನದೊಳಗಡೆ ಸೊಪ್ಪು, ಅಂದರೆ ಮೂವತ್ತೈದು ದಿವಸದಿಂದ ಚಾಕಿ ಸಾಕಾಣಿಕೆ ಶುರುವಾಯ್ತದೆ ಹಿಪ್ಪನೇರಳೆ ತೋಟದ್ದು. ನಂತರ ಮೂವತ್ತು ದಿವಸದಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ, ಅದರ ಜೀವನ ಲೈಫ್ ಸರ್ಕಲ್ ಗೂಡು ಬರುವಂಥ ಚರಿತ್ರೆ ಮುಗಿಯುತ್ತೆ. ಅದನ್ನು ಸಾಮಾನ್ಯವಾಗಿ ನಾವೇನು ಮಾಡಿದ್ವಿ ಅಂದರೆ ರೇಷ್ಮೆ ಈಗ ಒಂದು ಎಕ್ಸಿಬಿಷನ್ ಏನು ಮಾಡಿದ್ವಿ, ಪ್ರಪ್ರಥಮವಾಗಿ ಮಣ್ಣು, ಮಣ್ಣಿನಿಂದ ಯಾವುದೇ ರೀತಿಯ ಮಣ್ಣನ್ನು ಆಯ್ಕೆ ಮಾಡ್ಕೋಬೇಕು ರೇಷ್ಮೆ ಹುಳು ಸಾಕಾಣಿಕೆಗೆ. ಇದು ಹಿಪ್ಪನೇರಳೆ ತೋಟಕ್ಕೆ. ಹಿಪ್ಪನೇರಳೆ ತೋಟ ಆದಮೇಲೆ ರೇಷ್ಮೆ ಹುಳು ಸಾಕಾಣಿಕೆ, ಹಾಗೆ ಒಂದು ಪ್ರಕ್ರಿಯೆ ನಡೀತಾ ಹೋಗುತ್ತೆ. ಹಾಗಾಗಿ ನಮ್ಮ ಒಂದು ಪ್ರಾಂತ್ಯದಲ್ಲಿ, ಮೈಸೂರು ಪ್ರಾಂತ್ಯದಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬರುವಂತಹ ತಾಲೂಕುಗಳಲ್ಲಿ ಯಾವ್ಯಾವ ರೀತಿಯ ಮಣ್ಣುಗಳು ಇದೆ ಅಂದ್ಬಿಟ್ಟು ಕೆಲವು ಏನು ಆಯ್ದ ರೈತಗಳಿಂದ ತಂದಂತಹ ಮಣ್ಣನ್ನು ಇಲ್ಲಿ ಸಂಗ್ರಹಿಸಿ ಎಕ್ಸಿಬಿಷನ್ನಲ್ಲಿ ಇಟ್ಟಿದ್ದೀವಿ. ಹಾಗೆ ನೆಕ್ಸ್ಟು ನಮ್ಮ ಹಿಪ್ಪನೇರಳೆ ತಳಿ ಮಣ್ಣಿನ ಪರಿಚಯ.
ಸರ್, ಅದು ಮಣ್ಣಿನ ಪರಿಚಯ ಸರ್.
ಅದೇ ಮಣ್ಣು ನಾನು ಹೇಳಿದ್ನಲ್ಲ ಈಗ, ಮಣ್ಣಿನ ಪರಿಚಯ ಅಂತಂದರೆ ಮಣ್ಣಿನಲ್ಲಿ ಕೆಂಪು ಮಿಶ್ರಿತ ಮರಳು ಮಣ್ಣು ಹಿಪ್ಪನೇರಳೆ ಬೆಳೆ ಮಾಡಲಿಕ್ಕೆ ತುಂಬ ಸೂಕ್ತವಾದ ಮಣ್ಣು.
ಯಾವ ಮಣ್ಣಿಗೆ ಸರ್ ಹಿಪ್ಪನೇರಳೆ ಸೂಕ್ತ ಸರ್?
ಹಾಗಾಗಿ ಕೆಂಪು ಮಿಶ್ರಿತ ಮರಳು ಮಣ್ಣಲ್ಲಿ ರೇಷ್ಮೆ ತುಂಬ ಒಂದು ಸೂಕ್ತವಾದಂಥ ಆಯ್ಕೆ ಅದು.
ಹ್ಮ್ ಹ್ಮ್
ಅದೇ ಆಯ್ಕೆ ಅಂದ್ಬಿಟ್ಟು ನಾವು ಕೆಂಪು ಮಿಶ್ರಿತ ಮರಳು ಮಣ್ಣಲ್ಲೇ ಬೆಳಿಬೇಕು ಅಂತ ಏನಿಲ್ಲ, ಎಲ್ಲ ರೀತಿ ಮಣ್ಣಲ್ಲೂ ಸಹ ಬೆಳಿಬೋದು. ಇದು ಸಾಮಾನ್ಯವಾಗಿ ಅದರ ಪಿ ಎಚ್ ವ್ಯಾಲ್ಯೂನ ನಾವು ಏರುಪೇರು ಇದ್ದಾಗ ಅದನ್ನು ಸರಿಪಡಿಸ್ಕೊಂಡು ಬೆಳೆಯುವಂಥ ಬೆಳೆ. ಜೊತೆಗೆ ನಾವು ಏನು ಮಾಡಬೇಕು, ಇದು ಏನು ಹಿಪ್ಪನೇರಳೆ ಕಡ್ಡಿ ಅನ್ನೋದಿದೆ, ಈ ಹಿಪ್ಪನೇರಳೆ ಅನ್ನೋದು ಇದು ಆ್ಯಕ್ಚುಲಿ ಮರ.
ಹಾಂ ಸರ್.
ಇದನ್ನು ನಾವು ಏನು ಮಾಡ್ತೀವಿ ಅಂತಂದರೆ ಹೀಗೆ ನಾಟಿ ಮಾಡಿ ಅದನ್ನು ಕಡ್ಡಿಯಿಂದ ಕಡ್ಡಿನ ನಾಟಿ ಮಾಡಿ ನಂತರ ಸಸಿಯಾಗಿ ಬೆಳೆ ಪರಿವರ್ತನೆ ಮಾಡಿ ಸಸಿನ ಬೆಳೆಸ್ತೀವಿ. ಸಸಿಯಿಂದ ಬಂದಂತಹ ಸೊಪ್ಪನ್ನು ಕಟ್ ಮಾಡಿ ಅದನ್ನು ಹುಳು ಸಾಕಾಣಿಕೆಗೆ ಉಪಯೋಗಿಸ್ತೀವಿ. ಸಾಮಾನ್ಯವಾಗಿ ರೇಷ್ಮೆ ಹುಳು ಅದರ ಲೈಫ್ ಸರ್ಕಲಲ್ಲಿ ಏನಾಗುತ್ತೆ ಅಂತಂದರೆ ಮೊಟ್ಟೆಯಿಂದ ನೆಕ್ಸ್ಟು ಮರಿಯಾಗಿ, ಮರಿಯಿಂದ ನೆಕ್ಸ್ಟು ಗೂಡಾಗಿ, ಗೂಡಿಂದ ನೆಕ್ಸ್ಟು ಅದು ಚಿಟ್ಟೆಯಾಗಿ, ನೆಕ್ಸ್ಟು ಅದು ಮೊಟ್ಟೆನ ಇಟ್ಟು ಹೀಗೆ ಲೈಫ್ ಸರ್ಕಲ್ ಇದ್ದೇ ಇರುತ್ತೆ. ಆ ರೀತಿ ಚಿಟ್ಟೆಯಾದಂತಹ ಮೊ ಇದನ್ನು ಪೇರಿಂಗು ಮಾಡಿ ಈ ಥರ ಪೀಪ ಆಗಿದ್ದನ್ನು ಪೀಪ ಆಗಿದ್ದು ನೆಕ್ಸ್ಟು ಇದು ನೆಕ್ಸ್ಟು ಮ ಚಿಟ್ಟೆಯಾಗಿ ಬರುತ್ತೆ. ಬಟ್ ಇದೇನಾಗುತ್ತೆ ಸರ್ಕಲ್ ಅಂದರೆ ಬಿತ್ತನೆ ಗೂಡನ್ನು ನಾವು ಇದು ಮಾಡಿ ಏನು ಪೇರಿಂಗಲ್ಲಿ ಇದು ಮಾಡಿದಾಗ ಅದು ಮೊಟ್ಟೆ ನಾವು ಮಾಡುತ್ತೆ. ಅದರಲ್ಲಿ ಬಿಡಿ ಮೊಟ್ಟೆ ಇದು ಇದು ರಿಂಗಾಗಿ ಈ ಥರ ಇಟ್ಟು ಚಿಟ್ಟೆಯನ್ನು ಇಟ್ಟಾಗ ಅದು ಅಲ್ಲಿ ಮೊಟ್ಟೆ ಇಕ್ಕಿ ಇದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇದು ಮೊಟ್ಟೆ ಶೀಟು, ಇದು ಬಿಡಿ ಮೊಟ್ಟೆ. ಈ ಥರ ಎರಡು ರೀತಿ ಬರುತ್ತೆ.
ಸರ್ ಅದು
ಇದು ಚಿಟ್ಟೆ ಪೇರಿಂಗು, ಗಂಡು ಮತ್ತು ಹೆಣ್ಣು ಎರಡು ಸಹ ಸಮ್ಮಿಲನದಿಂದ ಆಗುವಂತಹ ಒಂದು ರಿಂಗಲ್ಲಿ ಮಾಡ್ತಾರೆ. ಕೆಲವನ್ನ ಬಿಡಿ ಮೊಟ್ಟೆನೂ ಸಹ ಮಾಡ್ತಾರೆ.
ಅದು ಮೊಟ್ಟೆ ಇಡೋ ಹುಳುಗಳನ್ನ ನೀವು ಸೆಗ್ರಿಗೇಷನ್ ಮಾಡಿ ಇಡ್ತೀರಾ?
ಹೌದೌದು, ಇದು ಏನಾಗುತ್ತೆ ಅಂತಂದರೆ ಕೆಲವು ಟೈಮಲ್ಲಿ ಅದು ಡಿಸ್ಟರ್ಬ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಆ ಥರ ಇದು ಮಾಡಿರ್ತಾರೆ. ನೆಕ್ಸ್ಟು ಮೊಟ್ಟೆ ಆಯಿತು, ಮೊಟ್ಟೆ ಆದಮೇಲೆ ಬ್ಲ್ಯಾಕ್ ಬಾಕ್ಸಿಂಗ್ ಮಾಡಿ ಈ ಥರ ಬ್ಲ್ಯಾಕ್ ಬಾಕ್ಸಿಂಗ್ ಮಾಡಿ ಅದು ಹತ್ತು ದಿನದಲ್ಲಿ ಅದು ಚಾಕಿ ಆಗುತ್ತೆ. ಚಾಕಿ ಆದ ನಂತರ ಆ ಮರಿನ ನೆಕ್ಸ್ಟು ಮೊದಲನೇ ಜ್ವರ, ಎರಡನೇ ಜ್ವರ, ಮೂರನೇ ಜ್ವರ, ನಾಲ್ಕನೇ ಜ್ವರ, ಹೀಗೆ ನಾಲ್ಕು ಜ್ವರಗಳಲ್ಲಿ ಬರುತ್ತೆ. ಹಂತಗಳಲ್ಲಿ ಇದು ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಐದನೇ ಹಂತ ಅಂತಲೂ ಸಹ ಎರಡನೇ ಹಂತದ ಹುಳು ಇದು.
ಸರ್ ಇದು ಎಷ್ಟನೇ ಹಂತ ಸರ್? ಇದು ಎರಡನೇ ಹಂತನಾ ಸರ್?
ನೋಡಿ ಈಗ ನೋಡಿ ಈಗ ಇದು ಹತ್ತು ದಿನ ಇಲ್ಲಿ ಕಳೆದ ಮೇಲೆ ಇದು ಟೆನ್ ಡೇಸ್ಗೆ ಎರಡನೇ ಹಂತದ ಹುಳಿಗೆ ಬಂದ್ಬಿಡುತ್ತೆ.
ಹಾಂ ಸರ್, ಎಷ್ಟು ದಿನದ ಹುಳು ಸರ್ ಅದು? ಹಾಂ
ಇದು
ಹಾಂ ಸರ್.
ಅಪ್ ಟು ಟೆನ್ ಇಪ್ಪತ್ತು ಹತ್ತು ದಿವಸ ಅಲ್ಲಿ ಕಳೆದೋಗಿರುತ್ತೆ. ನೆಕ್ಸ್ಟು ಮೂರನೇ ಹಂತಕ್ಕೆ ಒಂದು ಹದಿನೈದು ದಿನ ಆಗುತ್ತೆ. ನಾಲ್ಕನೇ ಹಂತಕ್ಕೆ ಜ ನಾಲ್ಕನೇ ಜ್ವರಕ್ಕೆ ಹೋಗೋ ಹೊತ್ತಿಗೆ ಟ್ವೆಂಟಿ ಡೇಸ್, ಇಪ್ಪತ್ತನೇ ದಿನಕ್ಕೆ ನಾಲ್ಕನೇ ಜ್ವರಕ್ಕೆ ಸೆಟ್ಲ್ ಆಗುತ್ತೆ ಹುಳು.
ಹ್ಞೂ ಹ್ಞೂ ಇದೆ ಸರ್ ನಾಲ್ಕನೇ ಜ್ವರ.
ಹಾಂ ಹಾಂ ಹೀಗೆ ಇದು ಇಪ್ ನಾಲ್ಕನೇ ಜ್ವರಕ್ಕೆ ಇಪ್ಪತ್ತು ದಿವಸ ಕರೆಕ್ಟಾಗಿ ಮೋಲ್ಟ್ಗೆ ಹೋಗುತ್ತೆ. ನೆಕ್ಸ್ಟು ಅದು ನೆಕ್ಸ್ಟು ಏನಾಗುತ್ತೆ ಅಂದರೆ ಅಲ್ಲಿಗೆ ಮುಗೀತು ನಾಲ್ಕನೇ ಜ್ವರ. ಇದಕ್ಕೆ ಅದು ಪೊರೆ ಕಳಚುವಂಥ ಅವಧಿ ಮುಗೀತು ಅಲ್ಲಿಗೆ. ಅದು ಶೀತರಕ್ತ ಪ್ರಾಣಿ ಇದು.
ಹ್ಞೂ ಹ್ಞೂ
ತನ್ನ ಏನು ಪೊರೆ ಕಳೆಯುತ್ತೆ, ಪೊರೆ ಕಳಚುತ್ತೆ. ಪೊರೆ ಕಳಚಿ ನಾಲ್ಕನೇ ಹಂತದ ಇದು ನ ತದನಂತರ ರೇಷ್ಮೆ ಹುಳು ಇನ್ನು ಐದರಿಂದ ಆರು ದಿನಗಳಲ್ಲಿ ಗೂಡನ್ನು ಕಟ್ಟುತ್ತೆ.
ಹ್ಞೂ ಹಾಂ ಸರ್.
ಈ ಥರ ಗೂಡು ಕಟ್ಟುತ್ತೆ. ಈ ರೀತಿ ಗೂಡು ಕಟ್ಟಿದಂತಹ ಗೂಡನ್ನು ಬಿಡಿಸಿ ಮಾರ್ಕೆಟಿಗೆ ಹಾಕ್ತಾರೆ.
ಹ್ಞೂ
ಕನಿಷ್ಠ ಇದರಲ್ಲಿ ಏನಾಗುತ್ತೆ ಅಂತಂದರೆ ಇದರ ಚರಿತ್ರೆ, ಇದರ ಜೀವನ ಚರಿತ್ರೆಯಲ್ಲಿ ಗೂಡು ಗೂಡು ಕಟ್ಟುವಂಥ ಅವಧಿಯಲ್ಲಿ ಕಾಯಿ ಗೂಡಾಗಿರಬಾರ್ದು. ಈ ಥರ ಪೀಪ, ಅಲ್ಲಿ ಪೀಪ ತೋರಿಸಿದ್ನಲ್ಲ, ಆ ಥರ ಪೀಪ ಆಗಬೇಕು ಅದು ಕಂಪ್ಲೀಟು.
ಹ್ಞೂ
ಪೀಪ ಆದಾಗ ಮಾತ್ರ ಅದು ಪರಿಪಕ್ವವಾದಂತಹ ಗೂಡು ಅಂತ ಅರ್ಥ. ಅದನ್ನು ತ ಆ ಸಮಯದಲ್ಲಿ ನಾವು ಗೂಡಿಗೆ ಮಾರ್ಕೆಟ್ಗೆ ತೊಗೊಂಡೋಗಿ ಮಾರ್ಕೆಟ್ನಲ್ಲಿ ನಾವು ಗೂಡನ್ನು ಇದು ಮಾಡಬೇಕು.
ಹ್ಞೂ
ಮಾರ್ಕೆಟ್ಗೂ ಸಹ ತಗೊಂಡೋಗುವಂಥ ರೀತಿಯೂ ಸಹ ತುಂಬ ಯಾವುದೇ ರೀತಿಯ ಒಂದು ತ ಗಾಳಿ ಆಡುವಂತಹ ಚೀಲದಲ್ಲಿ ತಗೊಂಡು ಹೋಗಬೇಕಾಗುತ್ತೆ.
ಹ್ಞೂ ಸರ್, ಇಲ್ಲಿ ಮೈಸೂರಿನಲ್ಲಿ ಮಾರ್ಕೆಟ್ ಇದೆಯಾ ಸರ್? ಇದು ರೇಷ್ಮೆ ಮಾರ್ಕೆಟು ರಾಮನಗರದಲ್ಲಿ ಗೊತ್ತಿದೆ.
ಹೌದು, ಇದೆ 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 ಹಾಂ ಇದೆ, ಮಾರ್ಕೆಟ್ ಇದೆ ರಾಮನಗರದಲ್ಲಿ. ಜೊತೆಗೆ ಈಗ ಮೈಸೂರಿನಲ್ಲೂ ಸಹ ಮಾರ್ಕೆಟ್ ಇದೆ.
ಹೌದಾ ಸರ್?
ಹ್ಞೂ, ವಿಳಾಸ ಇಲ್ಲಿ ಆರ್ ಎಮ್ ಸಿ ಅಂತ ಇದೆಯಲ್ಲ, R M ಸಿಲಿದೆ, Bandipalya R M ಸಿಲಿದೆ.
ಮೈಸೂರು ವಿಳಾಸ ಸರ್? R M C Bandipalya R M C ಪಕ್ಕದಲ್ಲೇ. ಓಕೆ. ಹ್ಞೂ
ಜೊತೆಗೆ ಇದು ಮೈಸೂರು ಶುದ್ಧ ತಳಿ ಅಂತ ಈ ಈಗ ನಮ್ಮಲ್ಲಿ ಏನೀಗ ಇದಿದೆ, ಇದು ಮೈಸೂರು ಶುದ್ಧ ತಳಿ. ಇದರಲ್ಲಿ ಸಿ ಎಸ್ ಆರ್ ಶುದ್ಧ ತಳಿ ಅಂತ.
ಹ್ಞೂ
ನೆಕ್ಸ್ಟು ಇದು ಎಫ್ ಸಿ ಒನ್ ಸು ತಳಿ, ಎಫ್ ಸಿ ಟು ತಳಿ ಅಂದ್ಬಿಟ್ಟು ಹೀಗೆ ತಳಿಗಳಿದೆ.
ಹ್ಞೂ ಹ್ಞೂ
ನಂತರ ಇದು ಈರಿ ರೇಷ್ಮೆ ಗೂಡು.
ಹ್ಞೂ
ಈರಿ ರೇಷ್ಮೆ ಗೂಡು ಅಂದರೆ ನಾನ್ ಮಲ್ಬರಿ ರೇಷ್ಮೆ ಗೂಡು ಅಂತ ಅಂದ್ಬಿಟ್ಟು ಇದು.
ಹ್ಞೂ
ನೆಕ್ಸ್ಟು ಇದು ಟಸ್ಸಾರ್ ರೇಷ್ಮೆ ಗೂಡು.
ಹ್ಞೂ ಇದರ ವಿಶೇಷ ವಿಶೇಷ ಏನು ಸರ್ ಇದ್ರದ್ದು?
ಇದೆಲ್ಲ ಮರದಲ್ಲಿ ಈಗ ಇದು ಏನು ಅಂತಂದರೆ ಸಾಮಾನ್ಯವಾಗಿ ಟಸರ್ ಗೂಡು ಅಂದರೆ ಮರದಲ್ಲೇ ಅದು ಹುಳ ಹುಳು ಬಿಟ್ಟಾಗ ಆ ಮರದಲ್ಲೇ ಸೊಪ್ಪನ್ನು ತಿನ್ಕೊಂಡು ಅದರಲ್ಲೇ ತನ್ನ ಜೀವನ ಚರಿತ್ರೆಯನ್ನು.
ಅರಳಿನ ಗಿಡಕ್ಕೆ ಬಿಡೋದಾ ಸರ್ ಅದು?
ಹಾಂ, ಇದು ಸಾಮಾನ್ಯವಾಗಿ ಟಸರ್ ಗೂಡು ಅಂದರೆ ಈಶಾನ್ಯ ರಾಜ್ಯಗಳಲ್ಲಿ ಬೆಳೆಯುವಂತಹ ಒಂದು ಗೂಡು ಇದು.
ಹಾಂ.
ಅದು ಅಲ್ಲಿ ಸೊಪ್ಪನ್ನು ತಿನ್ಕೊಂಡು ಆ ಮರದಲ್ಲೇ ಇರುವಂತಹ ಸೊಪ್ಪನ್ನು ತಿಂದು ಗೂಡನ್ನು ಕಟ್ಟುತ್ತೆ.
ಈಗ ಸರ್ ನಮ್ಮ ಭಾಗದಲ್ಲಿ ಕರ್ನಾಟಕದಲ್ಲಿ ಯಾರಾದರೂ ಮಾಡಿದಾರಾ ಸರ್ ಇದು ರೈತರು?
ನಮ್ಮಲ್ಲಿ ಯಾರು ಸಾಮಾನ್ಯವಾಗಿ ಮಾಡಿಲ್ಲ ಇದನ್ನು, ಸೊ ಇಲ್ಲಿ ಯಾರು ಮಾಡಲ್ಲ.
ಇದನ್ನು ನಮ್ಮ ಸೈಡಲ್ಲಿ ಮಾಡಲ್ಲ,
ಮಾಡ್ಬೋದಾ ಸರ್ ಅದು?
ಅಲ್ಲ, ಇದು ಈ ಒಂದು ಇದಕ್ಕೆ ಸ್ವಲ್ಪ
ಕಷ್ಟ ಆಗುತ್ತೆ ಈ ಕ್ಲೈಮೇಟಿಗೆ, ಈ ವೆದರಿಗೆ. ಈ ಒಂದು ವೆರೈಟಿ ಏನಿದೆ ಇದನ್ನು ಬೆಳೆಯೋದಕ್ಕೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಬೋದು ಬೇಕಾದ್ರೆ.
ನಮ್ಮ ಮೈಸೂರು ಭಾಗದಲ್ಲಿ ಯಾವ ತಳಿ ಸೂಕ್ತ ಸರ್?
ಅಬ್ಸರ್ವ್ ಮಾಡ್ಬೋದು.
ಮೈಸೂರು, ಎಚ್ ಡಿ ಕೋಟೆ, ಪಿರಿಯಾಪಟ್ಟಣ.
ಇಲ್ಲೆಲ್ಲ ಏನಾಗಿದೆ ಅಂದರೆ ಡಬಲ್ ಹೈಬ್ರಿಡನ್ನು ಬೆಳೀತಾರೆ ನಮ್ಮಲ್ಲಿ.
ಹಾಂ ಸರ್. ಹ್ಞೂ
ಡಬಲ್ ಹೈಬ್ರಿಡು ಬೆಳೆ ಸಿ ಎಸ್ ಆರ್ ಏನಿದೆ ಅದರಲ್ಲಿ ಡಬಲ್ ಹೈಬ್ರಿಡ್ ಬೆಳೆಯನ್ನು ಮಾಡ್ತಾರೆ. ನೋಡಿ, ಇವು ಸಾಮಾನ್ಯವಾಗಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡಲಿಕ್ಕೆ ಇದು ಹಾಸಿಕ ಸೋಂಕು ನಿವಾರಕಗಳು ಮತ್ತು ಜೊತೆಗೆ ರೇಷ್ಮೆ ಹುಳು ಮನೆಗೆ ಸ್ಪ್ರೇ ಮಾಡುವಂತಹ ಸೋಂಕು ನಿವಾರಕಗಳು. ರೇಷ್ಮೆ ಹುಳು ಮನೆಗೆ ನಾವು ಏನು ಗೂಡನ್ನು ಮಾರಾಟ ಮಾಡ್ಕೊ ಮಾಡಲಿಕ್ಕೆ ಗೂಡು ಮಾರ್ಕೆಟ್ಗೆ ಹೋಯಿತು, ಮಾರ್ಕೆಟ್ಗೆ ಹೋದ ನಂತರ ಅಸ್ತ್ರ, ಡೆಕಾಲ್ ಆಗ್ಬೋದು, ಸೆರ್ಫಿಟ್ ಆಗ್ಬೋದು, ಇವೆಲ್ಲನೂ ಇಂಡಿವಿಜುವಲಾಗಿ ಮಿಕ್ಸ್ ಅಂತೂ ಮಾಡಬಾರ್ದು.
ಹ್ಞೂ
ಆ ಪ್ರಮಾಣ ಏನಿದೆ ಅದ್ರ ಪ್ರಕಾರವಾಗಿ ನಾವು ಸ್ಪ್ರೇ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅಲ್ಲಿರುವಂತಹ ವೈರಸ್ ಆಗ್ಬೋದು, ಬ್ಯಾಕ್ಟೀರಿಯಾ ಆಗ್ಬೋದು, ಇದು ತುಂಬ ಸೂಕ್ಷ್ಮ ಜೀವಿಯಾಗಿರೋದ್ರಿಂದ ನಾವು ಏನು ಮಾಡಬೇಕಾಗುತ್ತೆ ಅಂತಂದರೆ ಸ್ಪ್ರೇ ಮಾಡಬೇಕಾಗುತ್ತೆ. ಒಂದು ಸಾಮಾನ್ಯವಾಗಿ ಒಂದು ಬೆಳೆಯಲ್ಲಿ ಎರಡರಿಂದ ಮೂರು ಬಾರಿ ಔಷಧಿನ ಸಿಂಪಡಣೆ ಮಾಡಬೇಕಾಗುತ್ತೆ.
ಸರ್, ಒಂದು ಗೊಳೆ ಬೆಳೆದು ಪ್ರೋಸೆಸ್ ಬಂದು ಎಷ್ಟು ದಿನ ಅವಧಿ ತಗೊಳುತ್ತೆ ಸರ್?
ಮೂವತ್ತು ದಿನ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಅವಧಿ ಮೂವತ್ತು ದಿನ.
ಮೂವತ್ತು ದಿನ. ಮೂವತ್ತು ದಿನ ಆದಮೇಲೆ ಸರ್ ಎಷ್ಟು ದಿನ ಗ್ಯಾಪ್ ಕೊಡಬೇಕು ಸರ್ ನಾವು ಮತ್ತೆ?
ಅದೇ ತೋಟಕ್ಕೆ ನಲವತ್ತು ದಿನ ಆಗುತ್ತೆ. ಅಂದರೆ ನನ್ನ ತೋಟದ್ದು ಸೊಪ್ಪು ಬರಲಿಕ್ಕೆ ಮತ್ತು ಸೊಪ್ಪು ತೋಟ ನಲವತ್ತು ಪ್ಲಸ್ಸು ತರ್ಟಿ ಡೇಸು ಹುಳು ಸಾಕಾಣಿಕೆ ಸೆವೆಂಟಿ ವಿತಿನ್ ಸೆವೆಂಟಿ ಡೇಸ್.
ಹ್ಞೂ
ಅದರಲ್ಲಿ ಒಂದು ಎರಡು ಮೂರು ದಿವಸ ಕಡಿಮೆ ಆಗ್ಬೋದು, ತೊಂದರೆ ಏನಿಲ್ಲ, ಅದರೊಳಗಡೆ ಮುಗಿಯುತ್ತೆ, ಅವು ಮುಗಿಯುತ್ತೆ.
ಆ ಅವಧಿಯಲ್ಲಿ ನಾವು ಈ ಔಷಧಿ ಸಿಂಪಡಣೆ ಮಾಡಿಕೊಂಡು.
ಅಂದರೆ ಏನು ಔಷಧಿ ಸಿಂಪಡಣೆ ಮಾಡಬೇಕು ಅಂದರೆ ಈಗ ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಇರ್ತದೆ, ಏಳೈದು ಮೂವತ್ತೈದು, ಐದು ಬೆಳೆ ಅಂತೂ ಕಡ್ಡಾಯ ಬೆಳಿಬೋದು, ಐದರಿಂದ ಆರು ಬೆಳೆ ಅಂತಲೂ ಸಹ ಹೇಳ್ತಾರೆ.
ಹೌದು ಸರ್. ಹೌದು ಸರ್. ಹಾಂ ಸರ್.
ಆ ಏನು ನಾವು ಇವಾಗ ಗೂಡು ಮರಕ್ಕೆ ಮಾರ್ಕೆಟಿಗೆ ಹೋದ ನಂತರ ಇದು ಏನು ಮಧ್ಯೆ ಗ್ಯಾಪ್ ಇರ್ತದೆ, ಆ ಥರ ಮಾಡ್ಬೋದು. ಕೆಲವು ರೈತರು ಏನು ಮಾಡ್ತಾರೆ ಅಂದರೆ ಎರಡು ಬೆಳೆಯೂ ಸಹ ಮಾಡ್ತಾರೆ. ಅಂದರೆ ಒಂದು ತೋಟನ ಒಂದು ಎಕರೆ ಇತ್ತು ಅಂದರೆ ಎರಡು ಭಾಗವಾಗಿ ಮಾಡಿಕೊಂಡು ಪ್ರತಿ ತಿಂಗಳು ಸಹ ಬೆಳೆನ ಇಡ್ತಾರೆ.
ಹ್ಞೂ ಎರಡು ಪಾರ್ಟೇಷನ್. ಹಾಂ,
ಯಾವಾಗ ಅದು ಅವಕಾಶ ಏನು ಅಂತಂತಂದರೆ ಎರಡು ಬೆಳೆ ಇಡೋರು ಚಾಕಿ ಸಾಕಾಣಿಕಾ ಕೇಂದ್ರಗಳಿಂದ ಚಾಕಿ ಮರಿಗಳನ್ನ ತಂದು ಆ ಏನು ಟೆನ್ ಡೇಸ್ ಗ್ಯಾಪ್ ಇರುತ್ತಲ್ಲ, ಈಗ ಹುಳು ತೋಟ ಈಗ ಮೂವತ್ತೈದರಿಂದ ನಲವತ್ತೈದು ದಿವಸದೊಳಗಡೆ ಸೊಪ್ಪು ಅದು ನಲವತ್ತೈದು ದಿನದಲ್ಲಿ ಮರಿ ಬರುತ್ತೆ.
ಹೌದು ಸರ್.
ಆ ಹತ್ತು ದಿನ ಏನು ಗ್ಯಾಪ್ ಇರ್ತದೆ ಆ ಹತ್ತು ದಿನದಲ್ಲಿ ಈ ಮನೆಗೆ ರೇಷ್ಮೆ ಹುಳು ಸಾಕಾಣಿಕೆ ಮನೆಗೆ ಸ್ಪ್ರೇನ ಮಾಡ್ಕೋತಾರೆ.
ಹ್ಞೂ
ಜೊತೆಗೆ ಏನು ಎರಡನೇ ಜ್ವರದಿಂದ ಎರಡನೇ ಜ್ವರಕ್ಕೆ ಹೋಗಿರುವಂತಹ ಹುಳುನ ರೈತರಿಗೆ ಕೊಡ್ತಾರೆ. ಆಮೇಲೆ ಸ- ಸಾಕಾಣಿಕೆನ ಮಾಡ್ತಾರೆ. ಹದಿನೆಂಟು ದಿವಸ ಹುಳು ಸಾಕಾಣಿಕೆನ ಮಾಡ್ತಾರೆ. ಅಂದರೆ ಟೆನ್ ಡೇಸ್ ಅಲ್ಲಿ ಕಳೆದೋಗುತ್ತೆ. ಇಲ್ಲಿ ಒಂದು ಹದಿನೆಂಟು ದಿವಸದಲ್ಲಿ ಇದು, ಅಂದರೆ ವಿತಿನ್ ತರ್ಟಿ ಡೇಸು ರೇಷ್ಮೆ ಹುಳು ಸಾಕಾಣಿಕೆ ಮೂವತ್ತು ದಿನದಲ್ಲಿ ಮುಗಿಯುತ್ತೆ ಅಂತ ಅರ್ಥ. ಅದು ಕೇವಲ ಇಪ್ಪತ್ತು ದಿನದಲ್ಲಿ ಜೇಬಿಗೆ ದುಡ್ಡು ಬರುವಂಥದ್ದು ರೇಷ್ಮೆ ಬೆಳೆ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್.
Thank you.